I love you, Mama.
Thank you Bangari, love you too.
ಬಿಟ್ಟೆ ಬಿಟ್ಟೆ ಬಿಟ್ಟೆ. ನಡೀಲದು.
ಕೆಳಗಿದೆ. Hi hello friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೇಗುತ್ತೆ ಅಂತ ನೋಡೋಣ ಬನ್ನಿ. ಗೊಂಬೆದು ಫೀಡಿಂಗ್ ಬಾಟಲೆಲ್ಲ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಹಾಲನ್ನ ಬಿಸಿ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಸ್ವಲ್ಪ ಇಲ್ಲಿ ಚೇಂಜ್ ಮಾಡಿದ್ದೀನಿ. ಏನಂತಂದರೆ ಇಲ್ಲಿ ಮೇಲೆ ಒಂದು ಬ್ಯಾಸ್ಕೆಟ್ ಇಟ್ಟಿದ್ನಲ್ಲ, ಅದನ್ನ ಇಲ್ಲಿ ಕೆಳಗಡೆ ಶಿಫ್ಟ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಹಣ್ಣು ಹಾಗೆ ಹೂವಿಂದು ಇಟ್ಕೊಂಡಿದ್ದೀನಿ ಅಷ್ಟೇ. ಜೊತೆಗೆ ಇಲ್ಲೊಂದು ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಬಿಸ್ಕೆಟ್ಸು ಮತ್ತು ಹಾಗೆ ಸ್ನ್ಯಾಕ್ಸು, ಹಾಗೆ ಕಟಿಂಗ್ ಬೋರ್ಡು, ತವ ಮತ್ತು ಫ್ರೈಯಿಂಗ್ ಪ್ಯಾನ್ ಸ್ವಲ್ಪ ಚೇಂಜ್ ಮಾಡಿದ್ದೀನಿ ಅಷ್ಟೇ. ಹಾಗೆ ಇವತ್ತೊಂದು ಸ್ವಲ್ಪ ತಿಂಡಿಗೆ ಉದ್ದಿನ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ನೈಟೇ ಉದ್ದಿನ ಬೇಳೆನ ನೆನೆಸಿಟ್ಟಿದ್ದೆ. ರೆಸಿಪಿನ ಶೇರ್ ಮಾಡ್ತೀನಿ. ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಇಲ್ಲಿ ಹಾಲು ಕೂಡ ಬಿಸಿ ಆಗ್ತಾಯಿದೆ. ನಂಗೆ ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ ಬೇಗ ಕೆಲಸನ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಸ್ವಲ್ಪ ರಾಗಿ ಮಾಲ್ಟ್ ಮಾಡಬೇಕು, ಅಂಬ್ಲಿ ಮಾಡಬೇಕು. ಇವಾಗ ಸ್ವಲ್ಪ ಹೊತ್ತಾದಮೇಲೆ ಮಾಡ್ತೀನಿ ರಾಗಿ ಅಂಬ್ಲಿನ. ಇವಾಗ ತಾನೇ ಸ್ವಲ್ಪ ಟೀ ಕುಡ್ದಿನಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಬಿಟ್ಟು ರಾಗಿ ಅಂಬ್ಲಿ ಮಾಡ್ತೀನಿ. ಹಸ್ಬೆಂಡಿನ ಎದ್ದಿಲ್ಲ, ಗೊಂಬೆ ಕೂಡ ಎದ್ದಿಲ್ಲ ಇನ್ನೂ. ಅವ್ರು ಎದ್ದ ಎದ್ದ ಮೇಲೇ ರಾಗಿ ಅಂಬ್ಲಿನ ಮಾಡ್ತೀನಿ. ಹಾಲು ಬಿಸಿಯಾಗಿದೆ ಇವಾಗ. ಇದು ಕೂಡ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಇದನ್ನ ಆಫ್ ಮಾಡ್ತೀನಿ ಇವಾಗ. ಬ್ಯಾಸ್ಕೆಟು ಮೇಲಿತ್ತು, ಅದನ್ನ ಕೆಳ ಶಿಫ್ಟ್ ಮಾಡಿದ್ದೀನಿ. ಏನಂತಂದರೆ ಒಂದು ಸ್ವಲ್ಪ ಜಾಗ ಸ್ಪೇಸ್ ಆಗಿದೆ ಇಲ್ಲಿ. ಈ ಜಾಗ ಸ್ವಲ್ಪ ಸ್ಪೇಸ್ ಆಗಿದೆ ನನಗೆ. ಮುಂಚೆನೇ ಮಾಡ್ಕೋಬೇಕಾಗಿತ್ತು, ತಲೆ ಓಡಿಸ್ಬೇಕಷ್ಟೆ.
ಗೊಂಬೆ ಆಟ ಸಾಮಾನೆಲ್ಲ ಇಲ್ಲಿ ಹಾಕಿದ್ದಾಳೆ, ಸಣ್ಣ ಪುಟ್ಟದ್ದೆಲ್ಲ. ಇನ್ನೂ ಎದ್ದಿಲ್ಲ ಅವರು, ಡೋರ್ ಹಾಕಿದ್ದೀನಿ. ಅವರು ಎದ್ದೇಳೋಷ್ಟರಲ್ಲಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿತ್ತು ಅಂತಂದರೆ ಅವನ್ನೆಲ್ಲ ಕ್ಲಿಯರ್ ಮಾಡ್ಕೊಂಬಿಡ್ತೀನಿ. ಇಲ್ಲ ಅಂತಂದರೆ ಗೊಂಬೆ ಇದ್ಲು ಅಂತಂದರೆ ಸಣ್ಣ ಪುಟ್ಟ ಕೆಲಸಗಳು ಹಾಗೆ ಪೆಂಡಿಂಗ್ ಉಳಿದ್ಬಿಡುತ್ತೆ. ಇವಾಗ ಏನಂತಾರೆ, ಮೇಯ್ನಾಗಿ ಅಡುಗೆ ಮಾಡೋದು, ಕಸ ಗುಡ್ಸೋದು, ನೆಲ ಒರೆಸೋದು, ಪಾತ್ರೆ ತೊಳೆಯೋದು, ಇವೆಲ್ಲ ಕೆಲಸಗಳನ್ನ ಮಾಡ್ಕೊಂಬಿಡ್ತೀನಿ. ಈ ಥರ ಸೈಡ್ ಕೆಲಸ ಅಂದರೆ ಸಣ್ಣ ಪುಟ್ಟ ಏನಾರು ಕೆಲಸ ಇರ್ತಾವಲ್ಲ, ಅವು ಹಾಗೇ ಉಳಿದ್ಬಿಡ್ತವೆ. ಅದಕ್ಕೋಸ್ಕರ ಕೆಲವೊಂದು ಸರಿ ಈ ಥರ ಟೈಮ್ ಸಿಕ್ಕಾಗ ಅಥವಾ ಬೇಗ ಇದ್ದಾಗ, ನನಗೆ ಮೂಡಿದ್ದಾಗ ಮಾತ್ರ ಈ ಥರ ತೊಳ್ಕೊ ತೊಳಿತೀನಿ. ಅಂದರೆ ಸ ಕ್ಲಿಯರ್ ಮಾಡ್ಕೊತೀನಿ ಕೆಲಸಗಳನ್ನ. ಏನಂತಂದರೆ ಮೂಡಿದ್ದಾಗಲೇ ಮಾಡ್ಕೊಂಬಿಡ್ಬೇಕು, ಇಲ್ಲ ಅಂತಂದರೆ ಅವು ಹಂಗೆ ಪೆಂಡಿಂಗ್ ಉಳಿದ್ಬಿಡುತ್ತೆ. ನಮಗೇನೆ ಯಾವಾಗ ಮಾಡ್ತೀನಿ, ಮಾಡಿದ್ರಾಯ್ತು ಬಿಡು, ಮಾಡಿದ್ರಾಯ್ತು ಬಿಡು ಅಂತೇಳಿ ಹಂಗೆ ಉಳಿಸ್ಕೊಂಬಿಡ್ತೀವಿ. ಲಾಸ್ಟಿಗೆ ನಮಗೇನೆ ತಲೆ ತಂದುಬಿಡ್ತವೆ ಎಲ್ಲ ಕೆಲಸಗಳು. ಅದಕ್ಕೋಸ್ಕರ ಬೇಗ ಬೇಗ ಕೆಲಸಗಳನ್ನ ಕ್ಲಿಯರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಮೆಂತ್ಯ ರೈಸ್ ಮತ್ತು ಉದ್ದಿನ ವಡೆ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಬಿಡಿಸ್ಕೋಬೇಕು. ಹಸ್ಬೆಂಡ್ ಎದ್ದಿದ್ರು ಸ್ವಲ್ಪ ಅಂಬ್ಲಿ ಎಲ್ಲ ಮಾಡ್ಕೊಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಊರಿಂದ ಒಂದು ಸ್ವಲ್ಪ ಮೊಸರು ಕೂಡ ತೊಗೊಂಬಂದಿದ್ದೆ, ಹಾಲು ಜಾಸ್ತಿ ಮಿಕ್ಕಿತ್ತು ಅಂತೇಳಿ ಮೊಸರು ಮಾಡಿಕೊಟ್ಟಿದ್ರು. ಅದರಲ್ಲಿ ಇವಾಗ ಮಜ್ಜಿಗೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅಂಬ್ಲಿಗೆ ಮಜ್ಜಿಗೆ ಹಾಕೊಂಡು ಕುಡಿತಾರೆ, ಅದಕ್ಕೋಸ್ಕರ ಇವಾಗ ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಗೊಂಬೆ ಕೆಲವೊಂದು ಸರಿ ಏನು ಮಾಡ್ತಾಳೆ, ಅಂಬ್ಲಿ ಕುಡಿತಾಳೆ, ಕೆಲವೊಂದು ಸರಿ ಕುಡಿಯಲ್ಲ. ಒಂದೊಂದು ಸರಿ ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸ್ ಕುಡಿತಾಳೆ, ಅವಳಿಗೆ ಮೂಡ್ ಬಂದಂಗೆ. ಬೆಳಗ್ಗೆ ಹಾಲು ಕೊಟ್ಟಿದ್ದೆ ಅಂತಂದರೆ ಕುಡಿಯಲ್ಲ ಅಂಬ್ಲಿನ, ಏನು ಕೊಟ್ಟಿಲ್ಲ ಅಂತಂದರೆ ಒಂದು ಸ್ವಲ್ಪ ಅಂಬ್ಲಿ ಕುಡಿತಾಳೆ ಈ ಥರ ಅವಳು. ಇಲ್ಲ ಅಂತಂದರೆ ಹಾಲನ್ನೇ ಕುಡಿದ್ಬಿಡ್ತಾಳೆ ಬೆಳಗ್ಗೆ ಎದ್ದ ತಕ್ಷಣವೇ. ಇವಾಗ ನಾನು ಉದ್ದಿನವಡೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಉದ್ದಿನಬೇಳೆ ನೆನೆಸಿಟ್ಟಿದ್ನಲ್ಲ, ಒಂದು ಓವರ್ ನೈಟ್ ನೆನೆಸಿಟ್ಟಿದ್ದೆ ನಾನು. ಅದನ್ನು ಇವಾಗ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊತಾ ಇದ್ದೀನಿ. ಮಿಕ್ಸರ್ ಜಾರಲ್ಲಿ ಇದು ಬೇಗ ರುಬ್ಬೋದಿಲ್ಲ, ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ ರುಬ್ಕೋಬೇಕಾಗುತ್ತೆ. ಫುಲ್ ಡ್ರೈಯಾಗಿ ರುಬ್ತೀವಿ ಅಂತಂದರೆ ಓಡಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸರ್ ಜಾರಿಗೆ ರುಬ್ಕೊತಾ ಇದ್ದೀನಿ. ಫುಲ್ ನುಣ್ಣಗಾಯಿತು ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ ಉದ್ದಿನ ವಡೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ನುಣ್ಣಗೇನೆ ಮಾಡ್ಕೊತಾ ಇದ್ದೀನಿ. ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ರವೆ ಇಡ್ಲಿ ಮತ್ತು ಉದ್ದಿನ ವಡೆ ಮಾಡೋಣ ಅಂತೇಳ್ಬಿಟ್ಟು ಉದ್ದಿನ ಬೇಳೆನ ನೆನೆಸಿಟ್ಟಿದ್ದೆ. ಹಸ್ಬೆಂಡು ರ ಇಡ್ಲಿ ಮಾಡೋದು ಬೇಡ, ಏನೋ ರೈಸ್ ಐಟಮ್ ಮಾಡು ಅಂತ ಹೇಳಿದರು. ಅವರಿಗೆ ಹಸ್ಬೆಂಡಿಗೆ ಹೆಂಗೆ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ರೈಸ್ ಐಟಮ್ ಇತ್ತು ಅಂದರೆ ಊಟ ಮಾಡ್ತಾರೆ. ಈ ಥರ ದೋಸೆ, ಇಡ್ಲಿ, ಪಡ್ಡು ಈ ಥರನೇ ಇತ್ತು ಅಂತಂದಾಗ ಸ್ವಲ್ಪ ಊಟ ಮಾಡೋದು ಕಡಿಮೆ ಬೆಳಗ್ಗೆ ಟೈಮು. ಅದಕ್ಕೋಸ್ಕರ ರೈಸ್ ಐಟಮಲ್ಲಿ ತಿಂತಾರೆ ಅಂತೇಳ್ಬಿಟ್ಟು ಉದ್ದಿನ ವಡೆ ಜೊತೆಗೆ ನಾನು ಮೆಂತ್ಯ ಭಾತನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಉದ್ದಿನ ಹಿಟ್ಟನ್ನ ನೀಟಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ಬೆಣ್ಣೆ ಥರ ಆಗಬೇಕದು, ಅಷ್ಟು ಚೆನ್ನಾಗಿ ರುಬ್ಕೋಬೇಕು. ಅದಕ್ಕೆ ಇವಾಗ ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಶುಂಠಿ, ಹಾಗೆ ಒಂದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಗೊಂಬೆ ಕೂಡ ತಿಂತಾಳಲ್ವ, ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿದೆ ಅಂತಂದಾಗ ಸ್ವಲ್ಪ ಖಾರ ಆಗುತ್ತೆ ಅಂತೇಳ್ಬಿಟ್ಟು ಒಂದು ಹಾಕು ಒಂದು ಮೆಣಸಿನ್ಕಾಯಿನ ಸಣ್ಣಕ್ಕೆ ಹೆಚ್ಚಾಕೊಂಡಿದ್ದೀನಿ. ಒಂದು ಸ್ವಲ್ಪ ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನೀಗ. ಚೆನ್ನಾಗಿ ಮಿಕ್ಸ್ ಆಯಿತು ಅಂದಾಗ ತುಂಬ ಚೆನ್ನಾಗಿ ಉದ್ದಿನವಡೆ ಬರ್ತವೆ. ಸೇಮ್ ನಾವು ಹೋಟೆಲಲ್ಲಿ ಯಾವ ಥರ ಸಿಗುತ್ತಲ್ಲ ಅದೇ ಥರನೇ ಸಿಗುತ್ತೆ. ಇದಕ್ಕೆ ಕೆಲವೊಬ್ಬರು ಸಣ್ಣಕ್ಕೆ ಹಸಿ ಹಸಿ ಕೊಬ್ಬರಿನ ಕೂಡ ಕಟ್ ಮಾಡಿಬಿಟ್ಟು ಹಾಕ್ಕೊಂತಾರೆ. ನನಗೇನು ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಹಸಿ ಕೊಬ್ಬರಿ ಏನು ಹಾಕ್ಕೊಂಡಿಲ್ಲ.
ಮಮ್ಮಿ ಇಲ್ಲ ಬದು.
ಹೌದಾ? Thank you. Mummy ಏನು ಹೇಳಲಿಲ್ಲ? ಹ್ಞೂ,
ಮಮ್ಮಿ ದೊಡ್ಡ ಕುದು.
ಲವ್ you, love you ಹೇಳು
ಎಲ್ಲ ಎಲ್ಲ ಎಲ್ಲ
ಹೇಳು. ಎಲ್ಲ ಕೆಲಸ ಮಾಡಿಕೊಂಡು ಉದ್ದಿನ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಗೊಂಬೆ ಎದ್ಬಿಟ್ಲು. ಅವಳಿಗೆ ಒಂದು ಸ್ವಲ್ಪ ಹಾಲು ಕೊಟ್ಬಿಟ್ಟು ಹಸ್ಬೆಂಡ್ಗೆ ಇವಾಗ ಅಂಬ್ಲಿನ ಕೊಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸೊಪ್ಪು ಕೂಡ ಸೋಸ್ಕೋಬೇಕು. ಇವಾಗ ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ, ಹತ್ತು ರೂಪಾಯಿಗೆ ಎರಡು ಕಟ್ಟು ಅಂತ ಹೇಳಿದ್ರು. ಸೊಪ್ಪು ತೊಗೊಂಡಿದ್ದೆ, ಅದನ್ನು ಕೂಡ ಸೋಸ್ಕೊಂಡ್ಬಿಟ್ರೆ ಮೆಂತ್ಯ ಬಾತ್ಗೆ ರೆಡಿ ಆಗುತ್ತೆ ಅಂತೇಳ್ಬಿಟ್ಟು ಸೋಸ್ಕೊತಿದ್ದೀನಿ ಇವಾಗ. ಇದು ಪೂರ್ತಿಯಾಗಿ ಹಾಕೋದಿಲ್ಲ ನಾನು, ಒಂದು ಒಂದು ಸ್ವಲ್ಪ ಮೆಂತ್ಯ ಬಾತಿಗೆ ಹಾಕ್ಕೊತೀನಿ. ಹಾಗೆ ಇನ್ನೊಂದು ಸ್ವಲ್ಪ ಪರಾಟನಾರು ಮಾಡೋದಕ್ಕೆ ಎತ್ತಿಟ್ಕೊತೀನಿ. ಹ್ಞೂ, ಲವ್ you to. ನೀಟಾಗಿ ನೀಟಾಗಿ.
I love you, Mama.
Thank you Bangari, love you to. ಉಪ್ಪು ಕೂಡ thank you.
ನಡೀಲದು.
ಕೆಳಗಿದೆ ಬೆಡ್ಶೀಟ್ ತಗೊಂಡೋಗಿಲ್ಲಮ್ಮ. ಹ್ಞೂ, ಗೊಂಬೆ ಬೆಡ್ಶೀಟ್ ಇಲ್ಲೇ ಐತೆ, ಬೆಡ್ಶೀಟ್ ಇಲ್ಲೇ ಐತೆ, ಬೆಡ್ಶೀಟ್ ನಮ್ಮದು ಇಲ್ಲೇ ಐತಲ್ಲ.
ಏನು
ಚಾಕಿಟ್.
ಚಾಕಿಟು ಯಾರ್ದಂದ್ರು?
Mummy.
Daddy.
Daddy.
Mummy daddy ಇಬ್ಬರು.
ಮಮ್ಮಿ ಡ್ಯಾಡಿ ಬಂದು.
ಆ ಗೊಂಬೆ ಕೆಲವೊಂದು ಸರಿ ಕೈಗೆ ಫ್ಲವರ್ ಸಿಕ್ಕಾಗ, ಇಲ್ಲ ಅಂತಂದರೆ ಹೊರಗಡೆ ಪಾಟಲ್ಲಿ ಫ್ಲವರೆಲ್ಲ ಬಿಟ್ಟಿದ್ದಾಗ ಅದನ್ನ ಕಿತ್ಕೊಂಬಂದ್ಬಿಟ್ಟು ಓಡ್ಕೊಂಬಂದು ಮಮ್ಮಿ I love you ಅಂತ ಹೇಳ್ತಿರ್ತಾಳೆ. ಸಖತ್ ಕ್ಯೂಟ್ ಆ ಮೊಮೆಂಟ್ ಮಾತ್ರ. ಕೆಲವೊಂದು ಸರಿ ಅವಳಿಗೆ ಏನಾರು ಚಾಕ್ಲೇಟ್ ಕೊಟ್ಟಾಗ ಅಥವಾ ಏನಾರು ಕೈಲಿ ಕೊಟ್ಟಾಗ mummy love you, mummy love you ಅಂತಿರ್ತಾಳೆ. ಸಖತ್ ಕ್ಯೂಟ್ ಮಾತ್ರ ಅವಳು ಹೇಳೋದು. ನಾನಂತೂ ಪ್ರತಿ ಸಾರಿನೂ ಅದನ್ನ ಕೇಳೋಕ್ಕೋಸ್ಕರ ಏನಾದ್ರು ಕೊಡ್ತಾ ಇರ್ತೀನಿ. ಅಷ್ಟು ಕ್ಯೂಟಾಗಿ ಹೇಳ್ತಿರ್ತಾಳೆ ನನ್ನ ಮಗಳು. ಆಮೇಲೆ ಕೆಲವೊಂದು ಸರಿ ಏನಾದರೂ ಬೇಜಾರಾದಾಗ ಅವಳು ನನಗೆ ಹೊಡೆದು ಸಿಟ್ಟು, ನಾನೇನಾದ್ರು ಸಿಟ್ಟಾದೆ ಅಂತಂದಾಗ ಮಮ್ಮಿ ಸಾರಿ, ಮಮ್ಮಿ ಸಾರಿ ಅಂತಿರ್ತಾಳೆ. ನಿಜವಾಗ್ಲೂ ಆ ಮೊಮೆಂಟ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಆಗಲ್ಲ, ಅಷ್ಟು ಕ್ಯೂಟಾಗಿ ಹೇಳ್ತಿರ್ತಾಳೆ. ನಾನೇನಾದ್ರು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಅದು ಅದನ್ನ ಹೇಳಲ್ಲ ಅವಳು, ಬೇರೆ ಅದನ್ನು ಬಿಟ್ಟು ಬಿಟ್ಟು ಬೇರೆ ಹೇಳಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಇಲ್ಲ ಕ್ಯಾಮ್ರಾ ಕಡೆ ನೋಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಆ ಮೊಮೆಂಟ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಆಗಲ್ಲ, ಅಷ್ಟು ಕ್ಯೂಟ್ನೆಸ್ ಅದು ಒಂಥರ. ಮಕ್ಕಳು ಆ ಮೊಮೆಂಟಲ್ಲಿ ಏನು ಬರುತ್ತೋ ಅದನ್ನ ಹೇಳ್ಬಿಡ್ತಾರೆ ಮಕ್ಕಳು. ಅದೊಂಥರ ಕ್ಯೂಟ್ನೆಸ್ ನನ್ನ ಮಗಳಲ್ಲಿ. ಲವ್ you ಅನ್ನೋದು, ಸಾರಿ ಅನ್ನೋದು, ಹಗ್ ಮಾಡೋದು, ಈ ಥರ ಮಾಡ್ತಿರ್ತಾಳೆ. ಇವಾಗ ನಾನು ಮೆಂತ್ಯ ರೈಸ್ನ ಮಾಡ್ತಾಯಿದ್ದೀನಿ. ಮೆಂತ್ಯ ರೈಸ್ ಮಾತ್ರ ಸಖತ್ ಟೇಸ್ಟಿಯಾಗಿತ್ತು. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ತುಪ್ಪ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ಪೈಸಸ್ ಜೊತೆಗೆ ಒಂದು ಸ್ವಲ್ಪ ಸೋಂಪು ಕೂಡ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಎಲ್ಲದನ್ನೂ ಕೂಡ ಹಾಕಿಬಿಟ್ಟು ಅದಕ್ಕೆ ಪೌಡರ್ ಸ್ಪೈಸಸ್ಗಳನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಈ ಥರ ಮೆಂತ್ಯ ರೈಸು. ಈ ಥರ ಯಾವಾಗಾದ್ರೂ ಒಂದು ಟೈಮ್ ಮಾಡ್ಕೊತೀನಿ. ಏನಂತಂದರೆ ಯಾವಾಗಲೂ ರೈಸ್ ಐಟಮ್ ಬೆಳಗ್ಗೆ ಮಾಡಬೇಕು ಅಂದಾಗ ಏನು ಮಾಡಬೇಕು ಏನು ಮಾಡಬೇಕು ಅಂತ ತಲೆನೇ ಓಡೋದಿಲ್ಲ. ಅದಕ್ಕೋಸ್ಕರ ಕೆಲವೊಂದನ್ನು ಈ ಥರ ನೋಡಿಕೊಂಡು ಯೋಚನೆ ಮಾಡಿ ಮಾಡಿ ಈ ಥರ ಮಾಡ್ಕೊತೀನಿ. ಹಾಗೆ ಸಬ್ಬಸಿಗೆ ಜೊತೆಗೆ ರೈಸ್ ಮಾಡಿದ್ದೀನಿ, ಪಾಲಕ್ ರೈಸ್ ಮಾಡ್ತೀನಿ. ರೆಸಿಪಿಗಳನ್ನ ಶೇರ್ ಮಾಡ್ಕೊತೀನಿ ಮಾಡಿದಾಗೆಲ್ಲ. ಇವಾಗ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀರನ್ನು ಹಾಕ್ತೇನೆ. ಎಣ್ಣೆಲೇ ಸ್ವಲ್ಪ ಬೇಯಲಿ, ಸ್ವಲ್ಪ ಕಹಿ ಅಂಶ ಇರುತ್ತಲ್ಲ, ಸ್ವಲ್ಪ ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ಎಣ್ಣೆಗೇ ಹಾಕೋತಾ ಇದ್ದೀನಿ, ಮಸಾಲೆಯಲ್ಲಿ ಬೆಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಒಂದು ಗ್ಲಾಸಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ದೆ. ಒಂದು ಗ್ಲಾಸ್ಗೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೊತೀನಿ. ಕರೆಕ್ಟಾಗಿ ಹಾಕ್ಕೋಬೇಕು. ಇಲ್ಲಿ ತರಕಾರಿ ಏನಿರಲ್ವಲ್ಲ, ಅದಕ್ಕೋಸ್ಕರ ಕರೆಕ್ಟಾಗಿ ಬೆಂದ್ಬಿಡುತ್ತೆ ರೈಸ್ ಅಂತ ಹೇಳ್ಬಿಟ್ಟು ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನೋಡ್ಕೊಂಬಿಟ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಇದ್ರ ಜೊತೆಗೆ ನಾನು ಉದ್ದಿನ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ರೆಡಿ ಮಾಡ್ಕೊತೀನಿ ಪಕ್ಕದಲ್ಲಿ.
ಒಂದು ಕುದಿ ಬಂತು ಅಂದಾಗ ಲಿಡ್ನ ಕ್ಲೋಸ್ ಮಾಡ್ಕೊತೀನಿ. ವಿಷಲ್ ಆಗೋದು ತುಂಬ ಹೊತ್ತೇನಾಗಲ್ಲ, ಒಂದು ಒಂದು ಐದು ಸೆಕೆಂಡಿಗೆ ವಿಷಲ್ ಆಗಿಬಿಡುತ್ತೆ. ಒಂದೆರಡರಿಂದ ಮೂರು ವಿಷಲ್ನ ತೆಗೆಸ್ಕೊಂಡ್ರೆ ಆಯಿತು. ಮೆಂತ್ಯ ಬಾತ್ ಆಯಿತು. ಇವಾಗ ಜೊತೆಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಉದ್ದಿನ ವಡೆ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಇವಾಗ ರೆಡಿ ಮಾಡ್ಕೊತೀನಿ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಬಿಸಿ ಆಗೋ ತನಕ ವೆಯ್ಟ್ ಮಾಡಿಕೊಂಡು ನಂತರ ಸ್ವ ಸ್ವಲ್ಪನೇ ಉದ್ದಿನ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನೀರಲ್ಲಿ ಕೈ ಎತ್ಕೊಂಡ್ಬಿಟ್ಟು ಸ್ವ ಸ್ವಲ್ಪನೇ ಉಂಡೆ ತೊಗೊಂಡ್ಬಿಟ್ಟು ಅದಕ್ಕೆ ಮಧ್ಯದಲ್ಲಿ ಹೋಲ್ ಮಾಡಿದರೆ ಆಯಿತು. ತುಂಬ ಚೆನ್ನಾಗಿ ಉದ್ದಿನ ವಡೆ ಬರುತ್ತೆ. ಇದು ಕೈಗೆ ಒಂಚೂರು ಅಂಟ್ಕೊಳೋದಿಲ್ಲ. ನೀರನ್ನು ಅಜ್ಜಿಬಿಟ್ಟು ಉದ್ದಿನ ಹಿಟ್ಟನ್ನ ಒಂದು ಸ್ವಲ್ಪ ರೌಂಡ್ ಶೇಪ್ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಹೋಲ್ ಮಾಡಿದರೆ ಆಯಿತು. ತುಂಬ ಚೆನ್ನಾಗಿ ಬರುತ್ತೆ ಉದ್ದಿನ ವಡೆ ಕೂಡ. ನಿಮಗೆ ದೊಡ್ಡದು ಬೇಕು ಅಂತಂದರೆ ದೊಡ್ಡದು ಕೂಡ ಮಾಡ್ಕೋಬೋದು ಉದ್ದಿನ ವಡೆನ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದೇ ಮಾಡ್ಕೊತಾ ಇದ್ದೀನಿ ಉದ್ದಿನ ವಡೆನ. ಹಾಕಿದ ತಕ್ಷಣವೇ ತೆಗಿಯೋಕೆ ಹೋಗ್ಬಾರ್ದು, ಇದು ಸ್ವಲ್ಪ ಕೆಳಗೆ ಅಂಟಿರುತ್ತೆ. ಅದು ಆಯಿತು ಅಂದಾಗ ತನ್ನಷ್ಟಕ್ಕೆ ತಾನೇ ಎಣ್ಣೆಯಿಂದ ಬಿಟ್ಕೊಂಡು ಮೇಲೆ ಎದ್ಬಿಡುತ್ತೆ ಉದ್ದಿನ ವಡೆ. ತುಂಬ ಚೆನ್ನಾಗಿ ಬಂತು, ಕ್ರಿಸ್ಪಿಯಾಗಿ ಕೂಡ ಇತ್ತು. ಇದಕ್ಕೆ ನಾನು ಯಾವುದೇ ರೀತಿ ಅಕ್ಕಿ ಹಿಟ್ಟು ಏನೂ ಹಾಕಿಲ್ಲ. ಉದ್ದಿನ ಬೇಳೆ ಹಿಟ್ಟು ಬಿಟ್ಟರೆ ನಾನು ಬೇರೆ ಯಾವ ಹಿಟ್ಟು ಕೂಡ ಆ್ಯಡ್ ಮಾಡಿಲ್ಲ ಇದಕ್ಕೆ. ಏನು ಕೂಡ ಅಂದರೆ ಸೋಡಾ ಗಿಡ ಏನೂ ಹಾಕಿಲ್ಲ, ಉಪ್ಪು ಬಿಟ್ಟು ಬೇರೆ ಏನೂ ಹಾಕಿಲ್ಲ ಇದಕ್ಕೆ. ತುಂಬ ಚೆನ್ನಾಗಿ ಬಂದಿತ್ತು ಉದ್ದಿನ ವಡೆ ಮಾತ್ರ. ಇಡ್ಲಿ ಜೊತೆಗೆ ಅಥವಾ ಈ ಥರ ರೈಸ್ ಐಟಮ್ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಆಗಿ. ನಾ ಮಾಡೋಂಥ ರೆಸಿಪಿಗಳು ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ, ಅದಕ್ಕೋಸ್ಕರ ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಉದ್ದಿನ ವಡೆ ನೀಟಾಗಿ ಎಣ್ಣೆಯಲ್ಲಿ ಬೆಂದಿತ್ತು ಅಂತಂದಾಗ ತನ್ನಷ್ಟು ತಾನೇ ಮೇಲೆ ಎದ್ಬಿಡುತ್ತೆ ಉದ್ದಿನ ವಡೆ. ಹಾಗೆ ನೋಡಿ, ನೀಟಾಗಿ ಒಂಥರ ಗೋಲ್ಡನ್ ಕಲರ್ ಬಂದಾಗ ಎಣ್ಣೆಯಿಂದ ತೆಗೆದ್ಬಿಡಬೇಕು. ಇಲ್ಲ ಅಂತಂದರೆ ಫುಲ್ ಬ್ರೌನಿ ಆಗ್ಬಿಡುತ್ತೆ, ಬ್ರೌನಿಷ್ ಕಲರ್ ಆಗ್ಬಿಡುತ್ತೆ ಅಂದರೆ ಒಂಥರ ಸೀದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಬೇಗನೆ ಎತ್ತು ಬಿಡಬೇಕು. ನೋಡಿ, ಇವಾಗ ತುಂಬ ಚೆನ್ನಾಗಿ ಉದ್ದಿನ ವಡೆ ರೆಡಿ ಆಯಿತು. ನನ್ನ ನಾನು ಮಾಡಿದಂಗೆ ನನ್ನ ಮಗಳು ತಿಂತಾಯಿದ್ಲು. ಈ ಥರ ಮಾಡಿದಾಗ ಜೊತೆಗೆ ಯಾರು ತಿಂತಾಯಿದ್ರು ಅಂತ ತುಂಬ ಖುಷಿಯಾಗುತ್ತೆ ಮಾಡಿದರೂ ಕೂಡ.
ಶೇಪು ಅಷ್ಟು ನೀಟಾಗಿ ಬಂದಿಲ್ಲ, ಪರವಾಗಿಲ್ಲ ಅನ್ನೋಷ್ಟು ಬಂದಿದೆ. ನನಗೆ ಬರೋಷ್ಟು ನಾನು ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಇವಾಗ ಮೆಂತ್ಯ ರೈಸ್ ಕೂಡ ಆಗಿದೆ, ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಲಿಡ್ನ ಓಪನ್ ಮಾಡಿದಾಗ ಘಮ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾಯಿತ್ತು, ತುಂಬ ಟೇಸ್ಟಿ ಕೂಡ ಆಗಿತ್ತು ಮೆಂತ್ಯ ರೈಸು ಹಾಗೆ ಉದ್ದಿನ ವಡ. ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಇಲ್ಲಿಗೆ ಈ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ರೆಸಿಪಿಗಳನ್ನ ನೀವು ಕೂಡ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Keep watching, stay tune, bye bye.